ಈ ಒಂದು ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಗ್ಲೋರಿ ಏನಪ್ಪಾ ಅಂತಂದ್ರೆ, ದೇಹದ ಪರ್ಟಿಕ್ಯುಲರ್ ಭಾಗಕ್ಕೆ, ಅದು ಮೋಷನ್ ಆಗಿರ್ಬೋದು, ಕಣ್ಣಿನ ತೊಂದರೆ ಆಗಿರ್ಬೋದು, ಕಿವಿ ಪ್ರಾಬ್ಲಮ್ ಆಗಿರ್ಬೋದು, ಅಲ್ಲಿ ಎನರ್ಜಿ ಫ್ಲೋನ ಇನ್ಕ್ರೀಸ್ ಮಾಡ್ಬಿಟ್ಟು ಬಾಡಿ ತನಗೆ ತಾನೇ ವಾಸಿ ಆಗೋ ತರ ಮಾಡ್ಬೋದು. ನೀವು ನಾರು ರಹಿತ ಫೈಬರ್ ಲೆಸ್ ಫುಡ್ ತಗೊಂಡ್ರಿ ಅನ್ಕೊಳ್ಳಿ, ಮತ್ತೆ ಸ್ವಲ್ಪ ಹೀಟ್ ಆದ ಪದಾರ್ಥ ತಗೊಂಡ್ರಿ ಅನ್ಕೊಳ್ಳಿ, ಸೊ ಮೋಷನ್ ಸ್ವಲ್ಪ ಗಟ್ಟಿ ಆಗ್ಬೋದು, ಮೋಷನ್ ಆನ್ ಟೈಮ್ ಆಗದೆ ಇರ್ಬೋದು, ಕಾನ್ಸ್ಟಿಪೇಷನ್ ಆಗ್ಬೋದು ಅಲ್ವಾ? ಸೊ ಇದೆಲ್ಲ ಆಗ್ತಾ ಇದೆ ಅಂದ್ರೆ ಅರ್ಥ ಏನು? ನಿಮ್ಮ ದೊಡ್ಡ ಕರಳಿನಲ್ಲಿ ನೀರಿನ ಅಂಶ ಕಡಿಮೆ ಆಗಿರುತ್ತೆ ಅಲ್ವಾ? Because of ಸ್ವಲ್ಪ ಎಕ್ಸೆಸ್ ಆಫ್ ಹೀಟ್ ಇರ್ಬೋದು. ಸೊ ಅವಾಗ ಏನ್ ಮಾಡ್ಬೇಕು ನಾವು? ಆ ಲಾರ್ಜ್ ಇಂಟೆಸ್ಟೈನಿಗೆ ನೀರನ್ನ ತುಂಬೋದು ಹೇಗೆ? ಇದೊಂದು ಪಾಯಿಂಟ್ ಇದೆ ಎಲ್ ಯು ಸೆವೆನ್ ಅಂತೇಳಿ. ಇದನ್ನ ನೀವು ಈ ತರ ಕ್ಲಾಕ್ ವೈಸ್ ಮಸಾಜ್ ಮಾಡಿದ್ರೆ ಸಾಕು, ಟೆನ್ ಟೈಮ್ಸ್ ಮಾಡಿದಾಗ ಏನಾಗುತ್ತೆ? ದೊಡ್ಡ ಕರಳಿನಲ್ಲಿ ನೀರಿನ ಅಂಶ ಜಾಸ್ತಿ ಆಗುತ್ತೆ. ಯಾರಾದ್ರೂ ಟ್ರೈ ಮಾಡ್ಬೋದು, ಮೋಷನ್ ಗಟ್ಟಿ ಆಗ್ತಾ ಇದೆ, ಕಾನ್ಸ್ಟಿಪೇಷನ್ ಆಗುತ್ತೆ ಅಂದ್ರೆ. ಈ ಒಂದು ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಗ್ಲೋರಿ ಏನಪ್ಪಾ ಅಂತಂದ್ರೆ, ದೇಹದ ಪರ್ಟಿಕ್ಯುಲರ್ ಭಾಗಕ್ಕೆ, ಅದು ಮೋಷನ್ ಆಗಿರ್ಬೋದು, ಕಣ್ಣಿನ ತೊಂದರೆ ಆಗಿರ್ಬೋದು, ಕಿವಿ ಪ್ರಾಬ್ಲಮ್ ಆಗಿರ್ಬೋದು, ಅಲ್ಲಿ ಎನರ್ಜಿ ಫ್ಲೋನ ಇನ್ಕ್ರೀಸ್ ಮಾಡ್ಬಿಟ್ಟು ಬಾಡಿ ತನಗೆ ತಾನೇ ವಾಸಿ ಆಗೋ ತರ ಮಾಡ್ಬೋದು. ಸೂಪರ್ ಅಲ್ವಾ?